ಹಲೋ ಡಿಯರ್ ಸ್ಟೂಡೆಂಟ್ಸ್ ವೆಲ್ಕಮ್ ಬ್ಯಾಕ್ ಟು ರಾಯ್ಸ್ ಅನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ ಇನ್ ದಿಸ್ ಕ್ಲಾಸ್ ವಿ ಆರ್ ಗೋಯಿಂಗ್ ಟು ಡಿಸ್ಕಸ್ ಎಸ್ ಎಸ್ ಎಲ್ ಸಿ ಮ್ಯಾಥಮ್ಯಾಟಿಕ್ಸ್ ಪಾಸಿಂಗ್ ಪ್ಯಾಕೇಜ್ ಫಾರ್ ಸ್ಲೋ ಲರ್ನಿಂಗ್ ಸ್ಟೂಡೆಂಟ್ಸ್ ದೋಸ್ ಆರ್ ವಾಚಿಂಗ್ ಫಸ್ಟ್ ಟೈಮ್ ಪ್ಲೀಸ್ ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ವಿತ್ ಯರ್ ಫ್ರೆಂಡ್ಸ್ ಈ ಒಂದು ವಿಡಿಯೋದಲ್ಲಿ ಮಕ್ಳ ಸೊ ನನ್ ಜಸ್ಟ್ ಪಾಸ್ ಆಗೋದೇ ಇಲ್ಲ ನನಗೆ ಜಸ್ಟ್ ಪಾಸ್ ಆಗಲಿಕ್ಕೆ ಒಂದು ತರ್ಟಿ ಫೈವ್ ಮಾರ್ಕ್ಸ್ ಬೇಕು ಅನ್ನೋರು ಸೊ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಮಕ್ಕಳ ಸೊ ಐ ಗೋಯಿಂಗ್ ಟು ಗಿವ್ ದ ಕಂಪ್ಲೀಟ್ ಇನ್ಫಾರ್ಮೇಷನ್ ವಿಚ್ ಆರ್ ದ ಕ್ವಶನ್ಸ್ ಯು ಹೌ ಟು ಪ್ರಾಕ್ಟೀಸ್ ಫಾರ್ ದ ಫೈನಲ್ ಎಕ್ಸಾಮ್ ಸೊ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಆಗ ಮಾತ್ರ ನಿಮಗೆ ಈ ಒಂದು ವಿಡಿಯೋ ಬಹಳ ಯೂಸ್ಫುಲ್ ಆಗುತ್ತೆ ಸೊ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಸ್ವಲ್ಪ ನೋಡಿ ನಿಮಗೆ ಕ್ವಶನ್ಸ್ ಅನ್ನ ನೋಡಿದ್ರೆ ಏನು ಅರ್ಥ ಆಗೋದಿಲ್ಲ ಸೊ ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಯಾವ ಕ್ವಶನ್ಸ್ ಅನ್ನ ಓದ್ಬೇಕು ಸೊ ಇದಿಷ್ಟು ಕ್ವಶನ್ಸ್ ನಾನು ಕೊಟ್ಟಿರೋಷ್ಟು ಕ್ವಶನ್ಸ್ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಹಂಡ್ರೆಡ್ ಪರ್ಸೆಂಟ್ ಯು ಆರ್ ಗೋಯಿಂಗ್ ಟು ಅಚೀವ್ ತರ್ಟಿ ಫೈವ್ ಮಾರ್ಕ್ಸ್ ಇನ್ ದ ಸ್ಟೇಟ್ ಪ್ರಿಪ್ರೇಟರಿ ಅಂಡ್ ಇನ್ ಫೈನಲ್ ಎಕ್ಸಾಮ್ ಹಂಡ್ರೆಡ್ ಪರ್ಸೆಂಟ್ ಶೋರ್ ಸೊ ಇದ್ರೊಳಗಡೆ ಕ್ವಶನ್ಸ್ ಇರ್ತದೆ ಮಕ್ಕಳ ಸೊ ಫಸ್ಟ್ ಐ ಆಮ್ ಗೋಯಿಂಗ್ ವಿತ್ ರಿಯಲ್ ನಂಬರ್ಸ್ ಯುನಿಟ್ ಒನ್ ರಿಯಲ್ ನಂಬರ್ಸ್ ಸೊ ಇಯರ್ ವಿ ಹಾವ್ option so for two marks or for three marks so this question may ask if they asked five prove that five plus root three is an irrational number or prove that three plus root five is is an irrational number or root five minus root uh, root three is an irrational number so these types of questions they'll give for two marks otherwise if they will give prove that root two is an irrational number root three is an irrational number root five is an irrational number ಸೊ ತ್ರೀ ಮಾರ್ಕ್ಸ್ ಒಂದು ಪ್ರಶ್ನೆಯನ್ನ ಕೇಳ್ತಾರೆ ಅಥವಾ ನಿಮಗೆ ಈ ಪ್ರಶ್ನೆ ಈ ಒಂದು ಕ್ವಶನ್ ಅನ್ನ ತ್ರೀ ಮಾರ್ಕ್ಸ್ ಗೆ ಕೇಳಲಿಲ್ಲ ಅಂದ್ರೆ ಸೊ ದೇ ವಿಲ್ ಆಸ್ಕ್ ದೀಸ್ ಟೈಪ್ಸ್ ಆಫ್ ಕ್ವೇಶನ್ ಫರ್ ಟೂ ಮಾರ್ಕ್ಸ್ ಸೊ ಎರಡೂ ಪ್ಯಾಟರ್ನ್ಸ್ನ ಸಹ ನೀವು ನೋಡ್ಕೊಂಡಿರಿ ಯಾವ ರೀತಿ ನೀವು ಲೆಕ್ಕಗಳನ್ನ ಸಾಲ್ವ್ ಮಾಡುದು ರೀತಿಯ ಕ್ವಶನ್ಸ್ ಅನ್ನು ನೋಡ್ಕೊಳ್ಳಿ ಕೊಟ್ಟರೆ ಇದನ್ನ ತ್ರೀ ಮಾರ್ಕ್ಸ್ ಕೊಡೋದಿಲ್ಲ ಸೊ ದೇ ವಿಲ್ ಗಿವ್ ಫಾರ್ ಟೂ ಮಾರ್ಕ್ಸ್ ಇದನ್ನ ತ್ರೀ ಟೂ ಮಾರ್ಕ್ಸ್ಗೆ ಕೊಟ್ಟಿಲ್ಲ ಅಂದ್ರೆ ಒಂದು ಕ್ವಶನ್ ಅಂತೂ ಫಿಕ್ಸ್ ಅದು ತ್ರೀ ಮಾರ್ಕ್ಸ್ ಗೆ ಇದ್ದೇ ಇರುತ್ತೆ ಸೊ ಅದ್ರ ಅದಲ್ಲದಲ್ಲೇ ಅಪಾರ್ಟ್ ಫ್ರಮ್ ದಿಸ್ ಎಚ್ ಸಿ ಎಫ್ ಅಂಡ್ ಎಲ್ ಸಿ ಎಫ್ ಆ ರಿಲೇಷನ್ ಒಂದು ಎಚ್ ಇನ್ ಟು ಎಲ್ ಇಸ್ ಈಕ್ವಲ್ಸ್ ಟು ಇನ್ ಟು ಬಿ ಆ ಒಂದು ಅನ್ನು ನೋಡ್ಕೊಂಡಿರಿ ಮತ್ತೆ ಫ್ರೈಮ್ ಫ್ಯಾಕ್ಟ್ರೈಸೇಷನ್ ಯಾವ ರೀತಿ ಮಾಡೋದು ಅದನ್ನು ನೋಡ್ಕೊಂಡು ಹೋಗಿರಿ ಸೊ ಮೇನ್ಲಿ ನೀವು ಇವೆರಡನ್ನ ಈ ಎರಡೂ ರೀತಿಯ ಲೆಕ್ಕಗಳನ್ನು ನೀವು ರಿಯಲ್ ನಂಬರ್ಸ್ ಇಂದ ಪ್ರಾಕ್ಟೀಸ್ ಮಾಡಲೇಬೇಕು ಸೊ ಹಂಡ್ರೆಡ್ ಪರ್ಸೆಂಟ್ ಫಿಕ್ಸ್ ಕ್ವಶನ್ಸ್ ಇವೆರಡು ಬರುವಂಥದ್ದು ಡೆಫಿನೆಟ್ ಕ್ವಶನ್ಸ್ ಸೊ ಇದು ಬಿಟ್ಟು ಬೇರೆ ಯಾವ ಕ್ವಶನ್ಸ್ ಅಲ್ಲಿ ನಿಮಗೆ ತ್ರೀ ಗೆ ಕೇಳೋದಿಲ್ಲ ವೆದರ್ ರೂಟ್ ಫೈವ್ ರೂಟ್ ತ್ರೀ ರೂಟ್ ಟೂ ರೂಟ್ ತ್ರೀ ಇದಿಷ್ಟನ್ನು ಕೇಳಬಹುದು ಅಥವಾ ಈ ಟೈಪ್ಸ್ ಕ್ವಶನ್ಸ್ ಅನ್ನ ಟೂ ಮಾರ್ಕ್ಸಿಗೆ ಕೇಳಬಹುದು ಸೊ ಹಾಗಾಗಿ ರಿಯಲ್ ನಂಬರ್ಸ್ ಇಂದ ಏನೂ ಬರಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಯು ಹಾವ್ ಟು ಪ್ರಾಕ್ಟೀಸ್ ದೀಸ್ ಕ್ವಶನ್ಸ್ ನೆಕ್ಸ್ಟ್ यूनिट टू पॉनोमल सो पॉनोमल के बंद नम्बे हेच्चे क्यों जीरो द पॉनोमल सो फैंड द क्वाड्राटिक पॉलिनोम वूज समीरोज फोर आंड द प्रॉक्ट इज प्राडक्ट आफ द जीरोज्री सो वी हव् टू फैंड द क्वाड्राटिक पालीनोम सो वेरी यू हव् टू नो दवेशन एक्स स्क्वेर प्लस एक्स स्क्वेयर मैनस् इंटू मैनस आल प्लस बीटा इंटू एक्स प्लस आल बीटा ಸೊ ಈ ಫಾರ್ಮ್ ನೀವು ಕಲಿತ್ಕೊಂಡಿದ್ರೆ ಈ ಝೀರೋಸ್ ಆಫ್ ದ ಸಮ್ ಆಫ್ ದ ಝೀರೋಸ್ ಮತ್ತೆ ಆಫ್ ದ ಪ್ರಾಡಕ್ಟ್ ಆಫ್ ದ ಝೀರೋಸ್ ಎರಡನ್ನೂ ಸಹ ನೀವು ನೋಡ್ಕೊಂಡಿರ್ಬೇಕು ಆಗ ನಿಮ್ಗೆ ಟೂ ಮಾರ್ಕ್ಸ್ ಗೆ ಹೆಚ್ಚಾಗಿ ಕೇಳ್ತಾರೆ ಮಕ್ಕಳ ಫೈನ್ ದ ಕ್ವಾಡ್ರಟಿಕ್ ಪಾಲಿನೋಮಿಯಲ್ ವೂ ಸಮ್ ಆಫ್ ಝೀರೋ ಇಸ್ ಮೈನಸ್ ತ್ರೀ ಅಂಡ್ ದ ಪ್ರಾಡಕ್ಟ್ ಆಫ್ ಝೀರೋ ಇಸ್ ಟು ಫೈನ್ ದ ಕ್ವಾಡ್ರಟಿಕ್ ಪಾಲಿನೋಮಿಯಲ್ ವಸ್ ಸಮ್ ಆಫ್ ದ ಝೀರೋಸ್ ಇಸ್ ತ್ರೀ ಅಂಡ್ ದ ಪ್ರಾಡಕ್ಟ್ ಆಫ್ ದೀರೋಸ್ ಇಸ್ ಮೈನಸ್ ಟು ಸೊ ಹಾಗಾಗಿ ಇದನ್ನ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಸೊ ಇದರಲ್ಲಿ ಒಂದು ಒಂದು ಪ್ರಶ್ನೆ ಎಂದು ಡೆಫಿನೆಟ್ ಆಗಿ ನಿಮ್ಗೆ ಕೇಳೇ ಕೇಳ್ತಾರೆ ಮಕ್ಳ ಸೊ ಹಾಗಾಗಿ ಇದಿಷ್ಟು ಸೊ ಅವ್ರು ನಮ್ ಟೈಮ್ಸ್ ಏನ್ ಮಾಡ್ತಾರೆ ಅಂದ್ರೆ ಟೂ ಮಾರ್ಕ್ಸ್ ಗೆ ಕೇಳ್ತಾರೆ ಮೇಲ್ ವು ಝೀರೋಸ್ ಆರ್ ತ್ರೀ ಅಂಡ್ ಫೈವ್ ಸೊ ದೇ ಹ್ಯಾವ್ ಗಿವನ್ ಝೀರೋಸ್ ಆಫ್ ದ ಪಾಲಿನೋಮೇಲ್ ತ್ರೀ ಅಂಡ್ ಫೈವ್ ಆಲ್ಫಾ ಅಂಡ್ ಬೀಟಾ ವನ್ನ ಕೊಟ್ಟಿರ್ತಾರೆ ಸೊ ಬೈ ಯೂಸಿಂಗ್ ಆಲ್ಫಾ ಅಂಡ್ ಬೀಟಾ ಯು ಟು ರೈಟ್ ದ ಕ್ವಾಡ್ರಾಟಿಕ್ ಈಕ್ವೇಷನ್ ಪಾಲಿ ಕ್ವಾಡಿಕ್ ಪಾಲಿನೋಮಿ ಬರೆದು ಬಿಟ್ಟು ಈ ಕ್ವೇಷನ್ ಅನ್ನು ಬರೆದು ಬಿಟ್ಟು ಸೊ ದೆನ್ ಅಗೇನ್ ಯು ಹಾವ್ ಟು ಫೈಂಡ್ ಔಟ್ ದೀರೋಸ್ ಆಫ್ ದ ಪಾಲಿನೋಮೇಲ್ ದೆನ್ ಯು ಶುಡ್ ಫೈಂಡ್ ಔಟ್ ದ ಸಮ್ ಆಫ್ ದ ಝೀರೋಸ್ ಅಂಡ್ ಪ್ರಾಡಕ್ಟ್ ಆಫ್ ದ ಝೀರೋಸ್ ಸೊ ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಈ ರೀತಿ ಕ್ವಶನ್ಸ್ ನಿಮಗೆ ಕೇಳ್ತಾರೆ ಫೈನ್ ದ ಕ್ವಾಡಿಕ್ ಪಾಲಿನೋಮೇಲ್ ವೂ ಝೀರೋಸ್ ಆರ್ ಮೈನಸ್ ಟು ಆ್ಯಂಡ್ ಟೂ ಊರೋಸ್ ಆರ್ ರೂಟ್ ಟು ಆ್ಯಂಡ್ ಮೈನಸ್ ರೂಟ್ ತ್ರೀ ಸೊ ಈ ರೀತಿ ಕ್ವಶನ್ಸ್ಗಳನ್ನು ಕ್ವಶನ್ಸನ್ನು ಬರ್ಕೊಳ್ಳಿ ಬರ್ಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ದೇ ಆರ್ ಡೆಫಿನೆಟ್ ಕ್ವಶನ್ಸ್ ನೆಕ್ಸ್ಟ್ ಇದಿಷ್ಟು ನಿಮಗೆ ಅದರಲ್ಲಿ ಆ ಒಂದು ಇದರಲ್ಲಿ ಕೇಳಿದರೆ ನೆಕ್ಸ್ಟ್ ತ್ರೀ ಮಾರ್ಕ್ಸಿಗೆ ಕೇಳ್ತಾರೆ ಯಾವ ಟೈಪ್ಸಲ್ಲಿ ಕ್ವಶನ್ಸ್ ಬರ್ತದೆ ಅಂತ ಹೇಳಿದ್ರೆ ಫೈಂಡ್ ದ ಝೀರೋಸ್ ಆಫ್ ದ ಕ್ವಾಡ್ರೆಡಿಕ್ ಪಾಲಿನೋಮಿಯಲ್ ಪಿ ಆಫ್ ಎಕ್ಸ್ ಇಸ್ ಟು ಎಕ್ಸ್ ಸ್ಕ್ವೇಯರ್ ಪ್ಲಸ್ ಸೆವೆನ್ ಎಕ್ಸ್ ಪ್ಲಸ್ ಟೆನ್ ಆ್ಯಂಡ್ ವೆರಿಫೈ ದ ರಿಲೇಶನ್ಶಿಪ್ ಬಿಟ್ವೀನ್ ದ ಝೀರೋಸ್ ಆ್ಯಂಡ್ ದ ಕ್ವಾಯಫಿಷಿಯನ್ಸ್ ಸೊ ಇಲ್ಲಿ ನೀವೇನು ಮಾಡಬೇಕಾಗುತ್ತೆ ಅಂತ ಹೇಳಿದರೆ ಸೊ ಯು ಆರ್ ಯು ಹಾವ್ ಟು ಫೈಂಡ್ ದ ಝೀರೋಸ್ ಆ ಝೀರೋಸ್ ಆಫ್ ದ ಪಾಲಿನಾಮಿಯಲನ್ನು ಫೈಂಡ್ ಔಟ್ ಮಾಡಿ ಆಲ್ಫಾ ಮತ್ತು ವೀಟಾವನ್ನು ಕಂಡು ಹಿಡಿದು ತದನಂತರ ನೀವು ಪ್ರಾಡಕ್ಟ್ ಆಫ್ ದ ಝೀರೋ ಪ ದಿಸ್ ಒನ್ ಝೀರೋಸ್ ಆ್ಯಂಡ್ ಸಮ್ ಆಫ್ ದ ಝೀರೋಸ್ ಸೊ ಎರಡನ್ನ ಫೈಂಡ್ ಔಟ್ ಮಾಡಿ ಅದರ ರಿಲೇಶನ್ಶಿಪ್ಪು ಇದೆಯಾ ಕರೆಕ್ಟ್ ಆಗಿದೆ ಕೋ ಎಫಿಷಿಯನ್ಸಿ ಇದು ಕರೆಕ್ಟ್ ಇದೆಯಾ ಅಂತೇಳಿ ನೀವು ಚೆಕ್ ಮಾಡಬೇಕಾಗುತ್ತೆ ಸೊ ಇಲ್ಲಿರೋ ಎಲ್ಲ ಕ್ವೆಶನ್ಸು ಅದೇನೆ ಫಿಫ್ಟೀನ್ತ್ ಸಿಕ್ಸ್ಟೀನ್ತ್ ಸೆವೆಂಟೀನ್ ಆ್ಯಂಡ್ ಏಯ್ಟೀನ್ತ್ ಕ್ವಶನ್ಸು ಸೊ ಇದಿಷ್ಟು ನಿಮಗೆ ಅದೇ ಕ್ವಶನ್ಸ್ ಯಾವ್ರು ಕೇಳಿರೋದು ಸಿ ಫೈನ್ ದ ಝೀರೋಸ್ ಆಫ್ ದ ಕಾರ್ಡಟಿಕ್ ಪಾಲಿನೋಮಿಯಲ್ ಪಿ ಆಫ್ ಎಕ್ಸ್ ಇಸ್ ಈಕ್ವಲ್ಸ್ ಟು ತ್ರೀ ಎಕ್ಸ್ ಸ್ಕ್ವೇರ್ ಪ್ಲಸ್ ಫೈ ಎಕ್ಸ್ ಮೈನಸ್ ಟು ಆ್ಯಂಡ್ ವೆರಿಫೈ ದ ರಿಲೇಷನ್ಶಿಪ್ ಬಿಟ್ವೀನ್ ದ ಝೀರೋಸ್ ಆ್ಯಂಡ್ ದ ಕೋ ಎಫಿಷ್ ಸೊ ಝೀರೋಸ್ಗೆ ಮತ್ತು ಕೊಫಿಷಿಯನ್ಸಿಗೆ ಇರುವಂಥ ರಿಲೇಷನ್ಶಿಪ್ಪನ್ನು ನೀವು ಪ್ರೂವ್ ಮಾಡಿ ಎಲ್ ಎಚ್ ಎಸ್ ಆ್ಯಂಡ್ ಇಸ್ ಈಕ್ವಲ್ ಟು ಆರ್ ಎಚ್ ಎಸ್ ಅಂತೇಳಿ ಪ್ರೂವ್ ಮಾಡಬೇಕಾಗುತ್ತೆ ಸೊ ಹಾಗೆ ಈ ರೀತಿಯ ಎಲ್ಲ ಲೆಕ್ಕಗಳನ್ನು ಸೊ ನ ಪ್ರಾಕ್ಟೀಸನ್ನು ಮಾಡ್ಕೊಳ್ತಾ ಹೋಗಿ ನೆಕ್ಸ್ಟ್ ಯೂನಿಟ್ ತ್ರೀಗೆ ಬಂದರೆ ಪೇರ್ ಆಫ್ ಲೀನಿಯರ್ ಈಕ್ವೇಷನ್ಸ್ ಇನ್ ಟು ವೇರಿಯಬಲ್ಸ್ ಸೆಕ್ಸ್ಟಿ ಟೂ ಮಾರ್ಕ್ಸ್ಗೆ ಈ ಒಂದು ಕಾನ್ಸೆಪ್ಟಲ್ಲಿ ನಿಮಗೆ ಅಂಥದ್ದು ಎಲಿಮಿನೇಷನ್ ಮೆಥಡ್ ಆರ್ ದೇ ವಿಲ್ ಆಸ್ಕ್ ಸಾಲ್ವ್ ಫೈಂಡ್ ದ ಸೊಲ್ಯೂಷನ್ ಆಫ್ ದ ಗಿವನ್ ಪೇರ್ ಆಫ್ ಲೀನಿಯರ್ ಈಕ್ವೇಷನ್ಸ್ ಬೈ ಎಲಿಮಿನೇಷನ್ ಮೆಥಡ್ ಸೊ ಈ ಕ್ವಶನ್ಸ್ ಅಂತೂ ಡೆಫಿನೆಟ್ ಕ್ವಶನ್ಸ್ ಮಕ್ಳು ಸೊ ಈಗ ಫಾರ್ ಎಕ್ಸಾಂಪಲ್ ಎರಡನ್ನ ತೊಗೊಂಡ್ರೆ ಪ್ಲಸ್ ವೈ ಮೈನಸ್ ವೈ ಕ್ಯಾನ್ಸಲ್ ಆಗುತ್ತೆ ಸೊ ಟು ಎಕ್ಸ್ ಇಸ್ ಈಕ್ವಲ್ಸ್ ಟು ಏಯ್ಟೀನ್ ಸೊ ಎಕ್ಸ್ ಇಸ್ ಈಕ್ವಲ್ಸ್ ಟು ನೈನ್ ಬಂತು ಸೊ ಆ ಎಕ್ಸ್ ವ್ಯಾಲ್ಯೂನ ವೈಗೆ ಸಬ್ಸ್ಟಿಟ್ಯೂಟ್ ಮಾಡಿ ನೀವು ಇನ್ನೊಂದು ಇದ್ರ ವ್ಯಾಲ್ಯೂನೂ ಔಟ್ ಮಾಡ್ತೀರಾ ಸೊ ಹಾಗಾಗಿ ನಿಮಗೆ ಇಲ್ಲಿ ಟೂ ಮಾರ್ಕ್ಸಿಗೆ ಪೇರ್ ಆಫ್ ಲೀನಿಯರ್ ಈಕ್ವೇಷನ್ಸ್ ಅಲ್ಲಿ ಡೆಫಿನೆಟ್ ಕ್ವಶನ್ಸು ಎಲಿಮಿನೇಷನ್ ಮೆಥಡ್ ಇದ್ದೇ ಇರ್ತದೆ ಸೊ ಫೈಂಡ್ ದ ಸೊಲ್ಯೂಷನ್ ಆಫ್ ಗಿವನ್ ಪೇರ್ ಆಫ್ ಲೀನಿಯರ್ ಈಕ್ವೇಷನ್ಸ್ ಅಂತೇಳಿ ಎರಡು ಈಕ್ವೇಶನ್ಸ್ ಅನ್ನ ಕೊಟ್ಟಿರ್ತಾರೆ ಸೊ ಈಕ್ವೇಶನ್ಸ್ ಬರೆದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅದರ್ವೈಸ್ ಐ ಆಮ್ ಗೋಯಿಂಗ್ ಟು ಗಿವ್ ದ ಪಿ ಡಿ ಎಫ್ ಇನ್ ದ ಡಿಸ್ಕ್ರಿಪ್ಷನ್ ಬಾಕ್ಸ್ ಸೊ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಕ್ವಶನ್ಸ್ ಜಸ್ಟ್ ಇನ್ ದಿಸ್ ವಿಡಿಯೋ ಐ ಆಮ್ ಗೋಯಿಂಗ್ ಟು ಗಿವ್ ದ ಕ್ವಶನ್ಸ್ ಕ್ಶನ್ಸ್ ಅನ್ನ ಪ್ರಾಕ್ಟೀಸ್ ಅನ್ನ ಮಾಡ್ತಾ ಹೋಗಿ ಸಾಲ್ವ್ ಸಾಲ್ವ್ ಮಾಡಿ ಪ್ರಾಕ್ಟೀಸ್ ಮಾಡಿ ನೆಕ್ಸ್ಟ್ ಇದೇ ಲೆಸನ್ ಅಲ್ಲಿ ನಿಮಗೆ ಫೋರ್ ಮಾರ್ಕ್ಸ್ ಗೆ ಒಂದು ಕ್ವಶನ್ಸ್ ಇರುತ್ತೆ ಯಾವ್ದಂದ್ರೆ ಫೈನ್ ದ ಸೊಲ್ಯೂಷನ್ ಆಫ್ ದ ಗಿವನ್ ಪೇರ್ ಆಫ್ ಲೀನರ್ವೇಷನ್ಸ್ ಬೈ ದ ಗ್ರಾಫಿಕಲ್ ಮೆಥಡ್ ಸೊ ಫೋರ್ ಮಾರ್ಕ್ಸ್ ಗೆ ಗ್ರಾಫಿಕಲ್ ಅಲ್ಲಿ ನಿಮಗೆ ಸಾಲ್ವ್ ಮಾಡ್ಲಿಕ್ಕೆ ಇರ್ತದೆ ಸೊ ಎಕ್ಸ್ ಗೆ ವ್ಯಾಲ್ಯೂಸ್ ಅನ್ನ ಕೊಡ್ತಾ ಹೋದಾಗ ವೈ ಗೊತ್ತಾಗುತ್ತೆ ಹಾಗಾಗಿ ಎಕ್ ಎರಡೂ ಈಕ್ವೇಶನ್ಸ್ ನಿಮಗೆ ವ್ಯಾಲ್ಯೂಸನ್ನು ಟೇಬಲಲ್ಲಿ ಹಾಕಿ ಅದನ್ನ ಗ್ರಾಫಿಕ್ ಹಾಕಬೇಕು ಸೊ ಹಾಗಾಗಿ ಇಲ್ಲಿ ಕೊಟ್ಟಿರೋ ಇಷ್ಟು ಇಕ್ವೇಷನ್ಸ್ಗಳನ್ನು ನೀವು ಏನು ಮಾಡಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ ಸೊ ಇದ್ರಲ್ಲೇನೆ ನಿಮ್ಗೆ ಯಾವುದಾದ್ರೂ ಒಂದು ಇಕ್ವೇಶನ್ಸ್ ಇರ್ತದೆ ಸೊ ನಂಬರ್ಸ್ ಚೇಂಜ್ ಆಗ್ತದೆ ಅಷ್ಟೇ ಬಟ್ ದೀಸ್ ಕ್ವಶನ್ಸ್ ಆರ್ ಫಿಕ್ಸೆಡ್ ಕ್ವಶನ್ಸ್ ಇದರಲ್ಲಿ ಯಾವುದು ಚೇಂಜಸ್ಸೇ ಇಲ್ಲ ಸೊ ನೀವು ಜಸ್ಟ್ ಪಾಸ್ ಆಗಬೇಕು ತರ್ಟಿ ಫೈವ್ ಮಾರ್ಕ್ಸ್ ಬೇಕು ಅಂತ ಹೇಳೋರು ಇಲ್ಲಿ ಕೊಟ್ಟಿರೋಂಥ ಇಷ್ಟು ನೀವು ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಸಾಕು ಮಾಡ ಈಸಿ ಆಗಿ ಆಲೇಸನ್ ಸಿಕ್ಸ್ ಮಾರ್ಕ್ಸ್ ಅಂತ ಡೆಫಿನೆಟ್ ಒಂದು ಎಲಿಮಿನೇಷನ್ ಮೆಥಡ್ ಒಂದು ಗ್ರಾಫಿಕಲ್ ಮೆಥಡ್ ಅಲ್ಲಿ ಸಿಕ್ಸ್ ಮಾರ್ಕ್ಸ್ ನಿಮ್ಗೆ ಸಿಕ್ಕೇ ಸಿಗ್ತದೆ ನೆಕ್ಸ್ಟ್ ಯೂನಿಟ್ ಫೋರ್ ಗೆ ಬಂದ್ ಈಕ್ವೇಶನ್ ಅಲ್ಲಿ ಟೂ ಮಾರ್ಕ್ಸ್ ಒಂದು ಕ್ವಶನ್ ಯಾವ ಕೇಳ್ತಾರೆ ಅಂತ ಹೇಳಿದ್ರೆ ಸಾಲ್ ದಕ್ವೇಷನ್ ಎಕ್ಸ್ ಸ್ಕ್ವೇರ್ ಪ್ಲಸ್ ಫೈವ್ ಎಕ್ಸ್ ಪ್ಲಸ್ ಸಿಕ್ಸ್ ಟು ಝೀರೋ ಬೈ ಫ್ಯಾಕ್ಟರೈಸೇಷನ್ ಮೆಥಡ್ ಸೊ ಫ್ಯಾಕ್ಟ್ರೈಸೇಷನ್ ಮೆಥಡ್ ಇಸ್ ಕಂಪಲ್ಸರಿ ಆ್ಯಂಡ್ ಡೆಫಿನೆಟ್ ಕ್ವಶನ್ಸು ಸೊ ಎಲ್ಲ ಈಕ್ವೇಷನ್ಸು ಬರೆದು ಫ್ಯಾಕ್ಟ್ರೈಸೇಷನ್ ಮಾಡೋದು ಕಲ್ತ್ಕೊಳ್ಳಿ ಸೊ ಫ್ಯಾಕ್ಟ್ರೈಸೇಷನ್ ಇಸ್ ವೆರಿ ಈಸಿ ಸೊ ಮಲ್ಟಿಪ್ಲೈ ಇಲ್ಲೇನಾದ್ರೂ ಕ್ವಫಿಷಿಯಂಟ್ ಇಲ್ಲ ಅಂತ ಹೇಳಿದ್ರೆ ಸೊ ಮಲ್ಟಿಪ್ಲೈ ಮಾಡಿದ್ರೆ ಸಿಕ್ಸ್ ಬರಬೇಕು ಆ್ಯಡ್ ಮಾಡಿದ್ರೆ ಫೈವ್ ಬರಬೇಕು ಸೊ ತ್ರೀ ಟೂಸ್ ಅ ಸಿಕ್ಸ್ ಸೊ ಯು ಕ್ಯಾನ್ ಟೇಕ್ ಇಟ್ ಆಸ್ ತ್ರೀ ಎಕ್ಸ್ ಪ್ಲಸ್ ಟೂ ಎಕ್ಸ್ ಇನ್ಸ್ಟೆಡ್ ಆಫ್ ಫೈವ್ ಎಕ್ಸ್ ಸೊ ತಗೊಂಡು ಫ್ಯಾಕ್ಟ್ರೈಸೇಷನ್ ಅನ್ನ ಮಾಡಿದ್ರೆ ನಿಮಗೆ ಎಕ್ಸ್ ಮೈನಸ್ ತ್ರೀ ಬರುತ್ತೆ ಎಕ್ಸ್ ಮೈನಸ್ ಟೂ ಬರ್ತದೆ ಅದೇ ರೀತಿ ಇಲ್ಲೂ ಸಹ ಅಷ್ಟೇ ಫ್ಯಾಕ್ಟ್ರೈಸೇಷನ್ ಮೆಥಡ್ ಇಲ್ಲೂ ಸಹ ಫ್ಯಾಕ್ಟ್ರೈಸೇಷನ್ ಮಾಡಬೇಕು ಇಲ್ಲಿ ಮಲ್ಟಿಪ್ಲೈ ಮಾಡಿದ್ರೆ ಫಿಫ್ಟಿ ಬರಬೇಕು ಆ್ಯಡ್ ಮಾಡಿದ್ರೆ ಫಿಫ್ಟೀನ್ ಬರಬೇಕು ಸೊ ಹಾಗಾಗಿ ಫೈ ಟೆನ್ಸ ಫಿಫ್ಟೀನ್ ಫೈವ್ ಟೆನ್ಸಾ ಫಿಫ್ಟಿ ಸೊ ಹಾಗಾಗಿ ಇನ್ಸ್ಟೆಡ್ ಆಫ್ ಫಿಫ್ಟೀನ್ ಎಕ್ಸ್ ಯು ಕ್ಯಾನ್ ಟೇಕ್ ಇಟ್ ಎಸ್ ದ ಟೆನ್ ಎಕ್ಸ್ ಪ್ಲಸ್ ಫೈವ್ ಎಕ್ಸ್ ಸೊ ಅಲ್ಲಿಗೆ ನಮಗೆ ಎಕ್ಸ್ ವ್ಯಾಲ್ಯೂಸ್ ಎಷ್ಟು ಬರ್ತದೆ ಮೈನಸ್ ಫೈ ಆ್ಯಂಡ್ ಮೈನಸ್ ಫಿಫ್ಟೀನ್ ಸೊ ಹಾಗಾಗಿ ಈ ಎಲ್ಲ ಲೆಕ್ಕಗಳನ್ನ ನೀವು ಬರೆದು ಫ್ಯಾಕ್ಟ್ರೈಸೇಷನ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಸೊ ಇದು ಒನ್ ಟೈಪ್ ಆಫ್ ಕ್ವೆಶನ್ ಆದರೆ ಇನ್ನೊಂದು ಟೈಪಲ್ಲಿ ಕೇಳುವಂಥದ್ದು ಫೈನ್ ದ ಡಿಸ್ಕ್ರಿಮಿನೆಂಟ್ ಆಫ್ ದ ಟು ಎಕ್ಸ್ ಸ್ಕ್ವೇರ್ ಮೈನಸ್ ಫೋರ್ ಎಕ್ಸ್ ಪ್ಲಸ್ ತ್ರೀ ಥ್ರೀಕ್ವಲ್ಸ್ ಟು ಜೀರೋ ಆಂಡ್ ಎನ್ ಫೈನ್ ದ ನೇಚರ್ ಆಫ್ ಇಟ್ಸ್ ರೂಟ್ಸ್ ಸೊ ಇಯರ್ ಯು ಹವ್ ಟು ಪ್ರಾಕ್ಟಿಸ್ ದ ನೇಚರ್ ಆಫ್ ದ ರೂಟ್ಸ್ ವೆನ್ ಡೆಲ್ಟಾ ಈಕ್ವಲ್ ಟು ಝೀರೋ ವೆನ್ ಡೆಲ್ಟಾ ಗ್ರೇಟರ್ ದ್ಯಾನ್ ಝೀರೋ ಡೆಲ್ಟಾ ಲೆಸ್ ದೆನ್ ಝೀರೋ ಸೊ ವೆನ್ ದೆಲ್ಟಾ ಇಸ್ ಲೆಸ್ ದೇನ್ ಝೀರೋ ಇಟ್ ಇಸ್ ಅ ಇಮ್ಯಾಜಿನರಿ ದರ್ ಇಸ್ ನೋ ರೂಟ್ಸ್ ವೆನ್ ಡೆಲ್ಟಾ ಈಕ್ವಲ್ ಟು ಝೀರೋ ದರ್ ಇಸ್ ರಿಯಲ್ ಬಟ್ ವೆನ್ ದ ಡೆಲ್ಟಾ ಇಸ್ ಗ್ರೇಟರ್ ದ್ಯಾನ್ ಝೀರೋ ಡೆಲ್ಟಾ ಯಾವಾಗ ಜೀರೊ ಗಿಂತ ದೊಡ್ಡದಾಗಿರ್ತದೆ ದ ರೂಟ್ಸ್ ಆರ್ ಿಂಕ್ಟ್ ಆಗಿರ್ತದೆ ಸೊ ಹಾಗಾಗಿ ಈ ಮೂರನ್ನ ನೀವು ನೋಡ್ಕೊಂಡಿರ್ಬೇಕು ಸೊ ಸೇಮ್ ಇಲ್ಲಿ ನೀವು ಏನ್ ಮಾಡ್ತೀರ ಡೆಲ್ಟಾ ಇಸ್ ಈಕ್ವಲ್ಸ್ ಟು ಬಿ ಸ್ಕ್ವರ್ ಮೈನಸ್ ಫೋರ್ ಎ ಸಿ ವೆನ್ ಯು ಆರ್ ಗೋಯಿಂಗ್ ಟು ಫೈನ್ ದ ಡಿಸ್ಕ್ರಿಮಿನೆಂಟ್ ಯು ಹಾವ್ ಟು ಯೂಸ್ ದ ಫಾರ್ಮುಲಾ ಡೆಲ್ಟಾ ಇಸ್ ಈಕ್ವಲ್ಸ್ ಟು ಬಿ ಸ್ಕ್ವೇರ್ ಮೈನಸ್ ಫೋರ್ ಎ ಸಿ ಸೊ ಆ ಫಾರ್ಮುಲಾವನ್ನ ಯೂಸ್ ಮಾಡಿ ನೀವು ವ್ಯಾಲ್ಯೂಸ್ ಅನ್ನ ಔಟ್ ಮಾಡಿ ಡೆಲ್ಟಾ ಈಕ್ವಲ್ ಟು ಜೀರೋ ಆಗಿದ್ರೆ ಏನಾಗಿರುತ್ತೆ ನೇಚರ್ ಡೆಲ್ಟಾ ಲೆಸ್ ದನ್ ಆಗಿದ್ರೆ ಏನಾಗಿರುತ್ತೆ ಡೆಲ್ಟಾ ಗ್ರೇಟರ್ ದನ್ ಆಗಿದ್ರೆ ಏನಾಗಿರುತ್ತೆ ಸೊ ಅದಷ್ಟನ್ನು ನೀವು ನೋಡ್ಕೊಂಡ್ರೆ ಈ ಒಂದು ಪ್ರಾಬ್ಲಮ್ಸ್ ಅನ್ನ ಈಸಿಯಾಗಿ ನೀವು ಸಾಲ್ವ್ ಮಾಡ್ಬೋದು ಸೊ ಹಾಗಾಗಿ ಅದನ್ನಾದ್ರೂ ಕೇಳಬಹುದು ಅಥವಾ ಇದನ್ನ ಅಂತಾದ್ರೂ ಕೇಳ್ಬೋದು ಹಾಗಾಗಿ ಇದಿಷ್ಟನ್ನ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಆ ಒಂದು ಕಾನ್ಸೆಪ್ಟ್ ಮೇಲೆ ಆ ಲೆಸನಲ್ಲಿ ಅದಷ್ಟನ್ನೇ ನೀವು ಬೇರೆ ಏನು ಕಾನ್ಸಂಟ್ರೇಟ್ ಮಾಡಿಬಿಡಿ ಅದಷ್ಟನ್ನು ನೀವು ನೋಡ್ಕೊಳ್ಳಿ ನೆಕ್ಸ್ಟ್ ಯೂನಿಟ್ ಫೈವ್ಗೆ ಬಂದರೆ ಅರ್ಥಮೆಟಿಕ್ ಪ್ರೋಗ್ರೆಷನಲ್ಲಿ ಸೊ ನಮಗೆ ಒಂದು ಟೂ ಮಾರ್ಕ್ಸಿಗಂತೂ ಒಂದು ಕ್ವಶನ್ಸ್ ಇದ್ದೇ ಇರುತ್ತೆ ದೇ ಮೇ ಆಸ್ಕ್ ಫೈನ್ ದ ಟರ್ಮ್ಸ್ ಆರ್ ದೇ ಮೇ ಆಸ್ಕ್ ಫೈನ್ ದ ಸಮ್ ಆಫ್ ದ ಟರ್ಮ್ಸ್ ಸೊ ಎರಡೂ ನೋಡ್ಕೊಂಡಿರಿ ಫೈಂಡ್ ದ ಟ್ವೆಂಟಿ ಟರ್ಮ್ ಆಫ್ ದ ಎ ಪಿ ತ್ರೀ ಕಾಮ ಫೈವ್ ಕಾಮ ಸೆವೆನ್ ಬೈ ಯೂಸಿಂಗ್ ಫಾರ್ಮುಲಾ ಆರ್ ದೇ ಮೇ ಆಸ್ಕ್ ಐ ಆಸ್ನ ಐ ಟೋಲ್ನ ಸಮ್ ಆಫ್ ದ ಸೊ ಸಮ್ ಎರಡನ್ನೂ ಸಹ ನೋಡ್ಕೊಳ್ಳಿ ಬೈ ಯೂಸಿಂಗ್ ದ ಫಾರ್ಮುಲಾ ಅರ್ಥ ಆಗ್ತಾ ಇದೆಯಾ ಸೊ ಇವೆಲ್ಲ ಏನಾಗಿದೆ ಟರ್ಮ್ಸ್ ಫೈನ್ ದ ಟರ್ಮ್ಸ್ ಗೆ ಬಿ ಹಾವ್ ಅ ಫಾರ್ಮುಲಾ ಎನ್ ಇಸ್ ಈಕ್ವಲ್ಸ್ ಟು ಎ ಪ್ಲಸ್ ಎನ್ ಮೈನಸ್ ಒನ್ ಇಂಟು ಡಿ ಸೊ ಈ ಫಾರ್ಮುಲಾಗೆ ಈ ವ್ಯಾಲ್ಯೂಸನ್ನು ಹಾಕ್ಕೊಳ್ತಾ ಹೋಗಿ ಸೊ ಫಸ್ಟ್ ಟರ್ಮ್ ಎ ಆಗಿರುತ್ತೆ ಸೊ ಕಾಮನ್ ಡಿಫರೆನ್ಸ್ ಡಿಯನ್ನು ಫೈಂಡ್ ಔಟ್ ಮಾಡಬೇಕು ಯಾವ ರೀತಿ ಅಂದರೆ ಎ ಟು ಮೈನಸ್ ಎ ಒನ್ ಅನ್ನು ಮಾಡಿದ್ರೆ ವಿಲ್ ಗೆಟ್ ದ ಡಿ ಸೊ ಹಾಗಾಗಿ ಅದಷ್ಟು ತಗೊಂಡ್ರೆ ಎಂಥ ಎನ್ ಅವರೇ ಕೊಟ್ಟಿರ್ತಾರೆ ಟ್ವೆಂಟಿಯತ್ ಟರ್ಮು ಫಿಫ್ಟೀನ್ತ್ ಟರ್ಮು ಆರ್ ಟ್ವೆಂಟಿ ಸೆಕೆಂಡ್ ಟರ್ಮು ತರ್ಟಿ ಫಸ್ಟ್ ಸೊ ಹಾಗಾಗಿ ಎನ್ ಅದೇ ಸಿಕ್ಬಿಡುತ್ತೆ ಸೊ ವ್ಯಾಲ್ಯೂಸ್ಗೆ ಸಬ್ಸ್ಟಿಟ್ಯೂಟ್ ಫಾರ್ಮುಲಾಗೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ ಸೊ ಇದಿಷ್ಟು ನಿಮಗೆ ಟರ್ಮ್ಸನ್ನು ಔಟ್ ಮಾಡಲಿಕ್ಕೆ ಕೇಳಿರ್ತಾರೆ ನೆಕ್ಸ್ಟ್ ಅಲ್ಲಿ ಇನ್ನೊಂದು ಕೇಳುವಂಥದ್ದು ಏನಂತ ಹೇಳಿದರೆ ಸಮ್ ಆಫ್ ದ ಟರ್ಮ್ಸ್ ಸೊ ಹಾಗಾಗಿ ಅದನ್ನು ಸಹ ನೀವು ಟೂ ಮಾರ್ಕ್ಸಿಗೆ ನೋಡ್ಕೋಬೇಕಾಗುತ್ತೆ ಫೈನ್ ದ ಸಮ್ ಆಫ್ ದ ಟರ್ಮ್ಸ್ ಫೈನ್ ದ ಸಮ್ ಆಫ್ ಟ್ವೆಂಟಿಯತ್ ಟರ್ಮ್ ಟ್ವೆಂಟಿ ಟರ್ಮ್ಸ್ ಆಫ್ ಎ ಪಿ ತ್ರೀ ಕಾಮ ಟೆನ್ ಕಾಮ ಸೆವೆಂಟೀನ್ ಅಂತ ಹೇಳಿ ಕೊಡ್ತಾರೆ ಸೊ ಹಾಗಾಗಿ ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ನೆಕ್ಸ್ಟ್ ಆ್ಯಂಡ್ ಎ ಪಿ ಕನ್ಸಿಸ್ಟ್ ಆಫ್ ಟ್ವೆಂಟಿ ಟರ್ಮ್ಸ್ ಇನ್ ವಿಚ್ ದ ಫಸ್ಟ್ ಟರ್ಮ್ ಇಸ್ ತ್ರೀ ಆ್ಯಂಡ್ ದ ಲಾಸ್ಟ್ ಟರ್ಮ್ ಇಸ್ ಸೆವೆಂಟಿ ನೈನ್ ಫೈನ್ ದ ಸಮ್ ಆಫ್ ದ ಫಸ್ಟ್ ಟ್ವೆಂಟಿ ಟರ್ಮ್ಸ್ ಆಫ್ ದ ಎ ಪಿ ಸೊ ಅಲ್ಲಿ ಫಸ್ಟ್ ಟರ್ಮ್ ಗೆ ಕೊಟ್ಟಿದ್ದಾರೆ ಲಾಸ್ಟ್ ಟರ್ಮ್ ಗೆ ಕೊಟ್ಟಿದ್ದಾರೆ ಸೊ ವಿ ಹಾವ್ ಟು ಫೈಂಡ್ ಎಸ್ ಟ್ವೆಂಟಿ ಸೊ ಫರ್ ದಾಟ್ ವಿ ಹಾವ್ ಫಾರ್ಮುಲಾ ಫಾರ್ಮುಲ ಎಸ್ ಎನ್ ಇಸ್ ಈಕ್ವಲ್ಸ್ ಟು ಎನ್ ಬೈ ಟು ಇಂಟು ಎ ಪ್ಲಸ್ ಎ ಎನ್ ಸೊ ಹಾಗಾಗಿ ಆ ಫಾರ್ಮುಲಾವನ್ನ ಯೂಸ್ ಮಾಡಬಹುದು ಸಮ್ ಟೈಮ್ಸ್ ಮಾಡ್ತಾರೆ ಎಸ್ ಎನ್ ಫಾರ್ಮುಲಾವನ್ನು ಯೂಸ್ ಮಾಡಲಿಕ್ಕೆ ಫೈನ್ ದ ಸಮ್ ಆಫ್ ಟ್ವೆಂಟಿ ಟರ್ಮ್ಸ್ ಅಂತ ಕೊಟ್ಟಾಗ ಎಸ್ ಎನ್ ಇಸ್ ಈಕ್ವಲ್ಸ್ ಟು ಎನ್ ಬೈ ಟು ಇಂಟು ಎನ್ ಬೈ ಟೂ ಇಂಟು ಟೂ ಎ ಪ್ಲಸ್ ಎನ್ ಮೈನಸ್ ಒನ್ ಇಂಟು ಡಿ ಸೊ ಆ ಫಾರ್ಮುಲಾಗೆ ಹಾಕಿ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ ಸೊ ಇದಿಷ್ಟು ಜನ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಫೈನ್ ದ ಸಮ್ ಆಫ್ ದ ಫಸ್ಟ್ ಟ್ವೆಂಟಿ ಟರ್ಮ್ಸ್ ಸೊ ಎನ್ ಟ್ವೆಂಟಿ ಆಯಿತು ಎ ಪಿ ಫೈವ್ ಕಾಮ ನೈನ್ ಕಾಮ ತರ್ಟೀನ್ ಬೈ ಯೂಸಿಂಗ್ ಫಾರ್ಮುಲಾ ಅಂದರೆ ಐ ಸೆಡ್ ನ ದಸ್ ಫಾರ್ಮುಲಾ ಯು ಆರ್ ಟು ಯೂಸ್ ಆ್ಯಂಡ್ ಯೂ ಶುಡ್ ಫೈಂಡ್ ಔಟ್ ಸೊ ಫೈಂಡ್ ಫ್ರೈ ರೈಟ್ ಆಲ್ ದ ಕ್ವಶನ್ಸ್ ಆ್ಯಂಡ್ ಸಾಲ್ವ್ ಸಾರ್ಟ್ ಔಟ್ ದ ಪ್ರಾಬ್ಲಮ್ ಸೊ ಇವೆಲ್ಲವನ್ನು ಸಾಲ್ವ್ ಮಾಡಿದ್ರೆ ನಿಮಗೆ ಇದರಲ್ಲೇ ಒಂದು ಫ ಕ್ವಶನ್ ಅಂತೂ ಡೆಫಿನೆಟ್ ಟೂ ಮಾರ್ಕ್ಸಿಗೆ ಇದ್ದೇ ಇರ್ತದೆ ನೆಕ್ಸ್ಟ್ ಯೂನಿಟ್ ಸಿಕ್ಸ್ ಟ್ರಯಾಂಗಲ್ಸ್ ಗೆ ಬಂದ್ರೆ ನಮಗೆ ಈ ಮಾಡೆಲ್ ಕ್ವೆಶನ್ಸ್ ಅಲ್ಲಿ ನಿಮಗೆ ಟೂ ಮಾರ್ಕ್ಸ್ ಗೆ ಈ ಕ್ವಶನ್ಸ್ ಇರ್ತದೆ ನಿಮಗೆ ಟೇಲ್ಸ್ ಥಿಯರ್ ಮೇಲೆ ಫಿಕ್ಸ್ ಕ್ವಶನ್ಸ್ ಸೊ ದೇಲ್ ಗಿವ್ ದ ಫಿಗರ್ ಇನ್ ದ ಅಡ್ಜಾಯ್ನಿಂಗ್ ಫಿಗರ್ ಇಫ್ ಡಿ ಪ್ಯಾರಲ್ ಟು ಬಿ ಸಿ ದೆನ್ ಫೈಂಡ್ ಇ ಸಿ ಅಂತ ಕೇಳಿದ್ದಾರೆ ಸೊ ಇಯರ್ ಯು ಶುಡ್ ಯೂಸ್ ತೇಲ್ಸ್ತಿಯ ರಾಮ ಸೊ ಏನು ಮಾಡ್ತೀರ ಅಂತ ಹೇಳಿದ್ರೆ ಎ ಡಿ ಬೈ ಬಿ ಡಿ ಇಸ್ ಈಕ್ವಲ್ಸ್ ಟು ಎ ಇ ಬೈ ಇ ಸಿ ಸೊ ಹಾಗಾಗಿ ಏನಾಗ್ತದೆ ಅಂತ ಹೇಳಿದರೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಎ ಡಿ ಇಂಟು ಇ ಸಿ ಇಸ್ ಈಕ್ವಲ್ಸ್ ಟು ಬಿ ಡಿ ಇಂಟು ಎ ಇ ಆಗುತ್ತೆ ಸೊ ಇ ಸಿ ಫೈಂಡ್ ಔಟ್ ಮಾಡಬೇಕು ಅಂತ ಹೇಳಿದ್ರೆ ತ್ರೀ ಡಿವೈಡೆಡ್ ಬೈ ಒನ್ ಪಾಯಿಂಟ್ ಫೈವನ್ನ ಮಾಡ್ತೀರ ಸೊ ಅಲ್ಲಿಗೆ ನಮಗೆ ಬರುವಂಥದ್ದು ಟೂ ಸೆಂಟಿಮೀಟರ್ ಆಗ್ತದೆ ಸೊ ಹಾಗಾಗಿ ಇದನ್ನು ಈ ಪ್ರಶ್ನೆಯನ್ನು ಈ ರೀತಿ ಪ್ರಶ್ನೆಗಳನ್ನು ನೀವು ನೋಡ್ಕೋಬೇಕಾಗುತ್ತೆ ಸೊ ಇಯರ್ ಇನ್ ದ ಗಿವನ್ ಫಿಗರ್ ಡಿ ಪ್ಯಾರಲ್ ಟು ಬಿ ಸಿ ಫೈಂಡ್ ಎ ಡಿ ಸೊ ಯು ಆರ್ ಆಲ್ಸೋ ಯು ಆರ್ ಗೋಯಿಂಗ್ ಟು ಯೂಸ್ ದ ಸೇಮ್ ಫಾರ್ಮುಲಾ ನೆಕ್ಸ್ಟ್ ಇಲ್ಲಿ ನಮಗೆ ಇಲ್ಲೂ ಸಹ ಅದೇ ರೀತಿ ಫಾರ್ಮುಲಾ ಇವು ಈ ಒಂದು ಥಿಯರಮ್ ಅನ್ನ ಯೂಸ್ ಮಾಡಿಕೊಂಡ್ರೆ ತೇಲ್ಸ್ ಬಿ ಪಿ ಟಿ ಥಿಯರಮ್ ಅನ್ನ ಯೂಸ್ ಬಿ ಪಿ ಟಿಯನ್ನು ಯೂಸ್ ಮಾಡಿಬಿಟ್ರೆ ಸೊ ಈಸಿಯಾಗಿ ನೀವು ಈ ಲೆಕ್ಕವನ್ನು ಬಿಡಿಸ್ಬೋದು ಹಾಗಾಗಿ ಎಲ್ಲ ಲೆಕ್ಕಗಳನ್ನ ಮಕ್ಕಳನ್ನು ನಿಮಗೆ ಡಿಸ್ಪ್ಲೇ ಮಾಡ್ತಿದ್ದೀನಿ ಆಲ್ರೆಡಿ ನಾನು ಹೇಳಿರೋ ಪ್ರಕಾರ ಪಿ ಡಿ ಅನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಡೌನ್ಲೋಡ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಈಸಿಯಾಗಿ ಇಷ್ಟರೊಳಗಡೆ ನಾನು ಈಗ ಬೇಕಾದರೆ ನೀವು ಎಕ್ಸಾಮ್ ಆದ್ಮೇಲೆ ನೀವು ನನಗೆ ಕಾಮೆಂಟ್ ಮಾಡಿ ನೀವು ತಿಳಿಸ್ಬೋದು ಈ ಕ್ವಶನ್ಸ್ ಬಂದಿದ್ದು ಮಕ್ಳು ಮೇಡಮ್ ಇಷ್ಟರೊಳಗಡೆ ನನಗೆ ಕ್ವಶನ್ಸ್ ಬಂದಿದೆ ಐರೀಶ್ ತರ್ಟಿ ಫೈವ್ ಮಾರ್ಕ್ಸ್ ಅಂತೇಳಿ ನೀವು ಹೇಳ್ಬೋದು ಸೊ ಮತ್ತು ಈ ಲೆಸನಲ್ಲಿ ನಿಮಗೆ ಇಂಪಾರ್ಟೆಂಟ್ ಥಿಯರಮ್ ಎರಡೂ ಥಿಯರಮ್ಗಳನ್ನು ನೀವು ಕಂಪಲ್ಸರಿ ನೋಡಿಕೊಳ್ಳೇಬೇಕು ಒಂದು ಸ್ಟೇಟ್ ಅಂಡ್ ಪ್ರೂವ್ ಬೇಸಿಕ್ ಪ್ರೊ ಪ್ರೊಪೋರ್ಷನಾಲಿಟಿ ಥಿಯರಮ್ ದಟ್ ಈಸ್ ತೇಲ್ಸ್ ಥಿಯರಮ್ ಸೊ ಬಿ ಪಿ ಟಿಯನ್ನು ಅನ್ನು ನೋಡಲೇಬೇಕು ನೀವು ಪ್ರಾಕ್ಟೀಸ್ ಮಾಡಲೇಬೇಕು ತೇಲ್ಸ್ ಥಿಯರಮ್ ಅಂಡ್ ಸೆಕೆಂಡ್ ಒನ್ ಪ್ರೂ ದಟ್ ಇಫ್ ಇನ್ ಟೂ ಟ್ರಯಾಂಗಲ್ಸ್ ಕರೆಸ್ಪಾಂಡಿಂಗ್ ಆಂಗಲ್ಸ್ ಆರ್ ಈಕ್ವಲ್ ದೆನ್ ದೇರ್ ಕರೆಸ್ಪಾಂಡಿಂಗ್ ಸೈಡ್ಸ್ ಆರ್ ಇನ್ ದ ಸೇಮ್ ರೇಷ್ಯೋ ಆರ್ ಪ್ರಪೋರ್ಷನ್ಸ್ ಅಂಡ್ ಹೆನ್ಸ್ ದ ಟೂ ಟ್ರಯಾಂಗಲ್ಸ್ ಆರ್ ಸಿಮಿಲರ್ ಸೊ ಎರಡು ಥಿಯರಮ್ಸು ಫಿಕ್ಸ್ ಮಕ್ಕಳ ಇವೆರಡರಲ್ಲಿ ಒಂದು ಥಿಯರಮ್ ಇರುತ್ತೆ ಹಾಗಾಗಿ ನಿಮಗೆ ನೋಡಿ ನಾನು ಈಗ ಕೊಟ್ಟಿದ್ದೀನಲ್ಲ ಈ ಅಲ್ಲಿ ಒಂದು ಕ್ವಶನ್ಸ್ ಅಲ್ಲಿಂದ ಬಂದರೆ ಒಂದು ಕ್ವಶನ್ಸ್ ಈ ನಾಲ್ಕು ಮಾರ್ಕ್ಸ್ ಸೊ ಹಾಗಾಗಿ ಆರು ಮಾರ್ಕ್ಸ್ ಅಂತ ಫಿಕ್ಸ್ ನಿಮಗೆ ಈ ಒಂದು ಲೆಸನ್ನಿಂದ ಈಸಿಯಾಗಿ ನೀವು ಇದಿಷ್ಟನ್ನು ನೀವು ಪ್ರಾಕ್ಟೀಸನ್ನು ಮಾಡಿಕೊಳ್ಳೇ ಬೇಕಾಗುತ್ತೆ ನೆಕ್ಸ್ಟ್ ಯೂನಿಟ್ ಸೆವೆನ್ ಕೋಆರ್ಡಿನೇಟ್ ಜಾಮಿಟ್ರಿ ಸೊ ಈ ಕಾ ಇದು ಲೆಸನಿಗೆ ಬಂದರೆ ನೀವು ಫಾರ್ಮುಲಾಸ್ ಇಂಪಾರ್ಟೆಂಟ್ ಸೊ ಒಂದು ಡಿಸ್ಟೆನ್ಸ್ ಫಾರ್ಮುಲಾವನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು ಇನ್ನೊಂದು ಮಿಡ್ ಪಾಯಿಂಟ್ ಫಾರ್ಮುಲಾ ಅಂತೂ ಫಿಕ್ಸ್ ಮಕ್ಕಳ ಅರ್ಥ ಆಗ್ತಾ ಇದೆ ಇವೆರಡರಲ್ಲಿ ಒಂದು ಟೂ ಮಾರ್ಕ್ಸ್ ಇದ್ದೇ ಇರ್ತದೆ ಮತ್ತೆ ತ್ರೀ ಮಾರ್ಕ್ಸ್ ಇರ್ತದೆ ಫಸ್ಟ್ ನಾವು ಟೂ ಮಾರ್ಕ್ಸ್ ನೋಡ್ಕೊಂಡು ಹೋಗೋಣ ಫೈಂಡ್ ದ ಡಿಸ್ಟೆನ್ಸ್ ಬಿಟ್ವೀನ್ ದ ಪಾಯಿಂಟ್ಸ್ ಎ ಆಫ್ ಫೋರ್ ಕಾಮ ಒನ್ ಅಂಡ್ ಬಿ ಟು ಕಾಮ ತ್ರೀ ಯೂಸಿಂಗ್ ಡಿಸ್ಟೆನ್ಸ್ ಫಾರ್ಮುಲಾ ಸೊ ಇಲ್ಲಿ ಡಿಸ್ಟೆನ್ಸ್ ಫಾರ್ಮುಲಾವನ್ನು ಯೂಸ್ ಮಾಡ್ತೀವಿ ಡೆಲ್ಟಾ ಡಿ ಇಸ್ ಈಕ್ವಲ್ ಟು ಸ್ಕ್ವೇರ್ ಟಾ ಆಫ್ ಎಕ್ಸ್ ಟು ಮೈನಸ್ ಎಕ್ಸ್ ಒನ್ ಹೋಲ್ ಸ್ಕ್ವೇರ್ ಪ್ಲಸ್ ವೈ ಟು ಮೈನಸ್ ವೈ ಒನ್ ಹೋಲ್ ಸ್ಕ್ವೇರ್ ಸೊ ಆ ಫಾರ್ಮುಲಾವನ್ನು ಯೂಸ್ ಮಾಡಿದ್ರೆ ಸೊ ಈಸಿಯಾಗಿ ನೀವು ಸೊಲ್ಯೂಷನನ್ನು ಅನ್ನು ಕಂಡಿಟ್ಕೋಬಹುದು ಸೊ ಹಾಗಾಗಿ ಇಲ್ಲಿ ಕೊಟ್ಟಿರೋ ಇಷ್ಟು ಟೂ ಪ್ರಾಬ್ಲಮ್ಸವನ್ನು ನೀವು ಸಾಲ್ವ್ ಮಾಡಿ ಮಕ್ಕಳ ಹಂಡ್ರೆಡ್ ಪರ್ಸೆಂಟ್ ನೀವು ಪ್ರ ಎಕ್ಸಾಮಲ್ಲಿ ಯಾವುದೇ ನಂಬರ್ಸ್ ಕೊಟ್ಟರು ನೀವು ಸಾಲ್ವನ್ನ ಮಾಡಲಿಕ್ಕೆ ಈಸಿ ಆಗುತ್ತೆ ಸೊ ಇದೆಲ್ಲ ನಿಮಗೆ ಡಿಸ್ಟೆನ್ಸ್ ಫಾರ್ಮುಲಾ ಯೂಸ್ ಮಾಡಿಕೊಂಡು ಸಾಲ್ವ್ ಮಾಡೋವಂಥ ಪ್ರಾಬ್ಲಮ್ಸು ನೆಕ್ಸ್ಟ್ ಫೈಂಡ್ ದ ಕೋರ್ಡಿನೇಟ್ಸ್ ಆಫ್ ದ ಮಿಡ್ ಪಾಯಿಂಟ್ ಆಫ್ ದ ಲೈನ್ ಸೆಗ್ಮೆಂಟ್ ಜಾಯ್ನಿಂಗ್ ದ ಪಾಯಿಂಟ್ಸ್ ಎಮ್ ಆಫ್ ಫೋರ್ ಕಾಮ ಸಿಕ್ಸ್ ಅಂಡ್ ಎನ್ ಆಫ್ ಸಿಕ್ಸ್ ಕಾಮ ಏಟ್ ಸೊ ಇಲ್ಲಿ ಏನ್ ಮಾಡಬೇಕು ಅಂತ ಹೇಳಿದ್ರೆ ಮಿಡ್ ಪಾಯಿಂಟ್ ಅನ್ನ ಔಟ್ ಮಾಡಬೇಕು ಒಂದು ಲೈನ್ ಸೆಗ್ಮೆಂಟ್ ಇಂದ ಸೊ ಹಾಗಾಗಿ ಮಿಡ್ ಪಾಯಿಂಟ್ಗೆ ಫಾರ್ಮುಲಾ ಇದೆ ಪಿ ಆಫ್ ಎಕ್ಸ್ ಕಾಮ ವೈ ಇಸ್ ಈಕ್ವಲ್ಸ್ ಟು ಎಕ್ಸ್ ಒನ್ ಪ್ಲಸ್ ಎಕ್ಸ್ ಟು ಡಿವೈಡೆಡ್ ಬೈ ಟು ಕಾಮ ವೈ ಒನ್ ಪ್ಲಸ್ ವೈ ಟು ಡಿವೈಡೆಡ್ ಬೈ ಟು ಸೊ ಈ ಫಾರ್ಮುಲಾವನ್ನು ಯೂಸ್ ಮಾಡಿ ಮಿಡ್ ಪಾಯಿಂಟ್ ಫೈಂಡ್ ಔಟ್ ಮಾಡಿ ಸೊ ಟೂ ಟು ಮಾರ್ಕ್ಸ್ ಈಸಿಯಾಗಿ ನೀವು ಎರಡೂ ಕಾನ್ಸೆಪ್ಟ್ ಇಂದ ನೋಡ್ಕೋಬಹುದು ಹಾಗಾಗಿ ಇವೆಲ್ಲ ನಿಮಗೆ ಮಿಡ್ ಪಾಯಿಂಟ್ ಫಾರ್ಮುಲಾದ ಮೇಲೆ ಇರುವಂತಹ ಪ್ರಶ್ನೆಗಳೇ ಮಕ್ಕಳ ಡಿಸ್ಪ್ಲೇ ಮೇಲೆ ಏನು ಬರ್ತಿದೆಯಲ್ಲದೆಲ್ಲ ಮಿಡ್ ಪಾಯಿಂಟ್ ಫಾರ್ಮುಲಾದ ಮೇಲೆ ಇರುವಂಥದ್ದು ನೆಕ್ಸ್ಟ್ ನಿಮಗೆ ವೆರಿ ಇಂಪಾರ್ಟೆಂಟ್ ಯಾವುದಪ್ಪ ಅಂತ ಹೇಳಿದರೆ ಮೂರು ಮಾರ್ಕ್ಸಿಗೆ ಕೇಳೋ ಪ್ರಶ್ನೆ ಫೈಂಡ್ ದ ಕೋರ್ಡಿನೇಟ್ಸ್ ಆಫ್ ದ ಪಾಯಿಂಟ್ ವಿಚ್ ಡಿವೈಡ್ಸ್ ದ ಲೈನ್ ಸೆಗ್ಮೆಂಟ್ ಜಾಯ್ನಿಂಗ್ ದ ಪಾಯಿಂಟ್ಸ್ ಮೈನಸ್ ತ್ರೀ ಕಾಮ ಲೆವೆನ್ ಆ್ಯಂಡ್ ಫೋರ್ ಕಾಮ ಮೈನಸ್ ಸೆವೆನ್ ಇನ್ ದ ರೇಷಿಯೋ ಸೆವೆನ್ ಇಸ್ ಟು ಟು ಇಂಟರ್ನಲ್ಲಿ ಸೊ ಇಲ್ಲಿ ನೀವು ಈ ಭಾಗಶಃ ಪ್ರಮಾಣದ ಸೂತ್ರವನ್ನು ಯೂಸ್ ಮಾಡ್ತೀರಾ ಪಿ ಆಫ್ ಎಕ್ಸ್ ಕಾಮ ವೈ ಇಸ್ ಈಕ್ವಲ್ಸ್ ಟು ಎಂ ಒನ್ ಎಕ್ಸ್ ಟು ಪ್ಲಸ್ ಎಮ್ ಟು ಎಕ್ಸ್ ಒನ್ ಡಿವೈಡೆಡ್ ಬೈ ಎಮ್ ಒನ್ ಪ್ಲಸ್ ಎಮ್ ಟು ಕೋಮ ಎಮ್ ಒನ್ ವೈ ಟು ಪ್ಲಸ್ ಎಮ್ ಒನ್ ಎಮ್ ಟು ವೈ ಒನ್ ಡಿವೈಡೆಡ್ ಬೈ ಎಕ್ಸ್ ಒನ್ ಪ್ಲಸ್ ಎಮ್ ಒನ್ ಪ್ಲಸ್ ಎಮ್ ಟು ಸೊ ಈ ಫಾರ್ಮುಲಾವನ್ನು ಯೂಸ್ ಮಾಡಿದ್ರೆ ನೀವು ಇಲ್ಲಿ ಲೆಕ್ಕವನ್ನ ನೀವು ಮಾಡ್ಬೋದು ಸೊ ಮೂರು ಮಾರ್ಕ್ಸಿಗೆ ನಿಮ್ಗೆ ಅದೇ ಲೆಕ್ಕವನ್ನ ಕೇಳೋದು ಹಾಗಾಗಿ ನೀವು ಆ ಫಾರ್ಮುಲಾವನ್ನ ಯೂಸ್ ಮಾಡಿ ಮಕ್ಳ ಸೊ ಇದಿಷ್ಟು ನಾನ್ ನಿಮ್ಗೆ ಇಲ್ಲಿ ತೋರ್ಸಿರೋ ಸೊ ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ ಮುಂದಿನ ವಿಡಿಯೋದಲ್ಲಿ ನನ್ನ ಮಕ್ಕಳು ಉಳಿದಂತಹ ಲೆಸನ್ನಲ್ಲಿ ಡೆಫಿನೆಟ್ ಕ್ವಶನ್ಸ್ ಯಾವುದು ಅಂತ ಹೇಳ್ತೀನಿ ಸೊ ಈ ವಿಡಿಯೋದಲ್ಲಿ ನಿಮಗೆ ಈಸಿಯಾಗಿ ಇದಿಷ್ಟು ಕ್ವಶನ್ಸನ್ನು ಓದ್ಕೊಂಡ್ರೆ ಯು ಕ್ಯಾನ್ ರೀಚ್ ತರ್ಟಿ ಫೈವ್ ಮಾರ್ಕ್ಸ್ ಸೊ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ತರ್ಟಿ ತರ್ಟಿ ಫೈವ್ ಮಾರ್ಕ್ಸನ್ನು ಸ್ಕೋರ್ ಮಾಡೋ ಅಷ್ಟು ನಾನು ನಾನಿಲ್ಲಿ ಕೊಟ್ಟಿದ್ದೀನಿ ಸಾಲ್ವ್ ಮಾಡಿ ಬರೀ ಪ್ರಶ್ನೆಗಳಿರೋದಷ್ಟೇ ಮಕ್ಳು ಸೊ ಬೋಕ ಬರೆದುಕೊಂಡು ಎಲ್ಲ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ತಾ ಹೋಗಿ ಇಷ್ಟೊಳಗಡೆ ನಿಮ್ಮ ಫೈನಲ್ ಎಕ್ಸಾಮಲ್ಲಿ ನಿಮ್ಮ ಸ್ಟೇಟ್ ಪ್ರಿಪರೇಷನ್ ಇರ್ತದೆ ನೆಕ್ಸ್ಟ್ ನಿಮಗೆ ಮುಂದಿನ ವೀಡಿಯೋದಲ್ಲಿ ಉಳಿದಂತಹ ಪಾಠಗಳಲ್ಲಿ ಯಾವ ಡೆಫಿನೆಟ್ ಕ್ವಶನ್ಸ್ ಬರ್ತದೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ